ಹರ ಹರ ಮಹಾದೇವ್. ಓಂಕಾರೇಶ್ವರ ಜ್ಯೋತಿರ್ಲಿಂಗದ ವಿಶೇಷವಾದಂತಹ ದರ್ಶನ. ಇವತ್ತು 12 ಜ್ಯೋತಿರ್ಲಿಂಗದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಂತಹ ನಾಲ್ಕನೆಯ ಜ್ಯೋತಿರ್ಲಿಂಗ ಯಾವುದು ಅಂತ ಕೇಳಿದ್ರೆ ಅದು ಓಂಕಾರೇಶ್ವರ. ಓಂಕಾರೇಶ್ವರ ಒಂದು ದರ್ಶನವನ್ನ ಈ ನರ್ಮದಾ ನದಿಯ ತೀರದಲ್ಲಿ ಶಿವ ಪರಮಾತ್ಮ ಜ್ಯೋತಿರ್ಲಿಂಗ ರೂಪದಲ್ಲಿ ವಿರಾಜಮಾನವಾಗಿ ಶೋಭಿಸ್ತಾ ಇದ್ದಾನೆ. ಈ ಬೆಳಗಿನ ವೇಳೆಯಲ್ಲಿ ಓಂಕಾರೇಶ್ವರ ದರ್ಶನಕ್ಕೆ ನಾವೆಲ್ಲರೂ ಸಹ ಕುಟುಂಬದೊಂದಿಗೆ ದರ್ಶನಕ್ಕೆ ಹೋಗಬೇಕಾದ್ರೆ ಇಲ್ಲಿ ವಿಶೇಷವಾದಂತಹ ಈ ಆಚಾರ್ಯ ಅಂದರೆ ಇಲ್ಲಿ ಒಂದು ಅರ್ಚಕರು ನಮಗೆ ಪರಿಚಯ ಮಾಡಿಸ್ತಾ ಈ ಒಂದು ವಿಶೇಷವಾದಂತಹ ಪೂಜೆ ಅಭಿಷೇಕವನ್ನು ಮಾಡೋಣ ಅಂತೇಳಿ ನಮ್ಮೆಲ್ಲರನ್ನು ಇಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಈ ಓಂಕಾರೇಶ್ವರ ಒಂದು ವಿಶೇಷ ಶಕ್ತಿಯನ್ನ ಹಿಂದೆ ಇಲ್ಲಿ ಮಾಂಧಾರ ಅನ್ನುವಂತಹ ರಾಜನು ತಪಸ್ಸನ್ನು ಮಾಡಿದ್ದ. ಆ ತಪಸ್ಸಿನ ಒಂದು ಇವು ಸ್ಥಳಗಳು ಇಲ್ಲಿ ನೋಡಲಿಕ್ಕೆ ನಮಗೆ ಸಿಗುತ್ತವೆ. ಆ ಮಂದಾರ ರಾಜ ತಪಸ್ಸನ್ನು ಮಾಡಿ ಪರಮಾತ್ಮನಲ್ಲಿ, ಶಿವ ಪರಮಾತ್ಮನಲ್ಲಿ ಏನ್ ಬೇಡ್ಕೋತಾನೆ ಅಂದ್ರೆ, ಪರಮಾತ್ಮ ನೀನು ಈ ಒಂದು ನರ್ಮದಾ ಕ್ಷೇತ್ರದಲ್ಲಿ ನೀನೇ ಸ್ವಯಂಭುವಾಗಿ ಇಲ್ಲಿ ನೆಲೆಸಬೇಕು, ನೆಲೆಸಿ ಎಲ್ಲ ಭಕ್ತರಿಗೆ ನೀನು ದರ್ಶನವನ್ನು ಕೊಡಬೇಕು ಅಂತೇಳಿ ಆ ಶಿವ ಪರಮಾತ್ಮನಲ್ಲಿ ತಪಸ್ಸು ಮಾಡಿ ಬೇಡಿದಾಗ ಶಿವ ಪರಮಾತ್ಮ ಅಭಯವನ್ನು ಕೊಟ್ಟು ಇಲ್ಲಿ ವಿಶೇಷವಾದಂತಹ ಲಿಂಗದ ರೂಪದಲ್ಲಿ ಇಲ್ಲಿ ನಾವು ಲಿಂಗ ರೂಪವನ್ನು ನೋಡಿದಾಗ ಶಿವನ ಪಿಂಡಿಕೆ ಹೇಗಿದೆ ಅಂತಂದ್ರೆ ಅದು ರುದ್ರಾಕ್ಷಿ ರೂಪದಲ್ಲಿ ನೋಡಲಿಕ್ಕೆ ಸಿಗ್ತದೆ. ನಾವು ದರ್ಶನಕ್ಕೆ ಒಳಗಡೆ ಹೋದಾಗ ಸೂಕ್ಷ್ಮವಾಗಿ ನೋಡಿದರೆ ಆ ಲಿಂಗವು ಉದ್ಭವವಾದಂತಹ ಲಿಂಗ ಇದು. ಅಂತ ವಿಶೇಷವಾದಂತಹ ಆ ಮಾಂದಾರ ರಾಜನಿಗೆ ಅಭಯವನ್ನು ಕೊಟ್ಟು ಪ್ರತ್ಯಕ್ಷ ತಾನೇ ಇಲ್ಲಿ ನೆಲೆಸಿದಂತಹ ಕ್ಷೇತ್ರವೇ ಇದು ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಅದೇ ರೀತಿಯಾಗಿ ಈ ಓಂಕಾರ ಬರಲಿಕ್ಕೆ ಕಾರಣ ಅಂತಂದರೆ ಈ ನರ್ಮದಾ ಒಂದು ತೀರ್ಥ ಕ್ಷೇತ್ರದಲ್ಲಿ ನರ್ಮದಾ ನದಿಯ ದಂಡೆಯ ಮೇಲೆ ಈ ಪರಮಾತ್ಮ ವಾಸವಾದಂತಹ ಒಂದು ಬೆಟ್ಟ ಏನಿದೆಯಲ್ಲ, ಅದು ನರ್ಮದಾ ನದಿಯು ಸುತ್ತುವರಿದಂತಹ ಆಕಾರವನ್ನು ನೋಡಿದರೆ ಇದು ಒಂದು ದ್ವೀಪವಾಗಿ ಕಾಣ್ತದೆ. ಅದು ಯಾವ ರೀತಿ ಅಂತಂದರೆ ಓಂಕಾರ ರೂಪದಲ್ಲಿ ಕಾಣುವುದರಿಂದ ಅದಕ್ಕೆ ಓಂಕಾರೇಶ್ವರ ಅನ್ನುವಂತಹ ಒಂದು ನಾಮಕರಣ ಇಲ್ಲಿ ಬರ್ತದೆ. ಅಂದರೆ ಈ ಓಂಕಾರೇಶ್ವರ ಅನ್ನುವಂತಹ ಆಕಾರದಲ್ಲಿ ಬೆಟ್ಟ ಇರುವುದರಿಂದ ಇವನಿಗೆ ಓಂಕಾರೇಶ್ವರ ಅಂಥೇಳಿ ಪ್ರಥಮ ನಾಮದಲ್ಲಿ ಒಂದು ವರ್ಣನೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಾವು ವಿಶೇಷವಾದಂತಹ ಆ ಗಂಗಾ ಜಲವನ್ನು ತೆಗೆದುಕೊಂಡು ಆ ಪರಮಾತ್ಮನವನ್ನು ಜಲಾಭಿಷೇಕಕ್ಕೆ ಹೋಗಬೇಕಾದ್ರೆ ಇಲ್ಲಿ ಸಾಕಷ್ಟು ಜನ ವಿಶೇಷವಾದಂತಹ ಪರಮಾತ್ಮನನ್ನು ಗುಣಗಾನಗಳನ್ನು ಮಾಡುವುದನ್ನು ನೋಡಿದರೆ ಭಾಳ ಒಂದು ಅದ್ಭುತವಾದಂತಹ ಕ್ಷೇತ್ರದಲ್ಲಿ ನಮಗೆ ಆ ಒಂದು ದರ್ಶನವನ್ನು ಲಭಿಸಿತು ನಮಗೆ. ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲಿ ಎಷ್ಟೋ ಜನ ಆ ಶಿವನ ಸ್ತುತಿಯನ್ನು ಮಾಡೋದು ನೋಡಬೇಕಾದ್ರೆ ಆ ಶಿವನವನ್ನು ನಾಮಸ್ಮರಣೆಯನ್ನು ಮಾಡ್ತಾ ದೇಹಭಾವವನ್ನು ಮರೆತು ಈ ದರ್ಶನವನ್ನು ಮಾಡೋದನ್ನು ನೋಡಿದರೆ ಜಂತುನಾಂ ನರದೇಹ ದುರ್ಲಭ ಅನ್ನುವ ಹಾಗೆ ಈ ಮನುಷ್ಯನ ಜನ್ಮದಲ್ಲಿ ಸಾರ್ಥಕವಾದಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಈ ಪರಮಾತ್ಮನ ದರ್ಶನ. ಪರಮಾತ್ಮನ ದರ್ಶನದಿಂದ ನಾವು ಈ ಸಾಕ್ಷಾತ್ಕಾರ ಅನ್ನುವಂಥದ್ದು ಪಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಈ ಒಂದು ಓಂಕಾರೇಶ್ವರ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಶಕ್ತಿಯನ್ನು ಪಡಲಿಕ್ಕೆ ಸಾಧ್ಯ ಇದೆ. ಅಂತಹ ವಿಶೇಷವಾದಂಥದ್ದು ನೋಡಲಿಕ್ಕೆ ಈ ಒಂದು ಓಂಕಾರೇಶ್ವರ ಒಂದು ದರ್ಶನದಲ್ಲಿ ನಮಗೆ ಅದ್ಭುತವಾದಂತಹ ಈ ಒಂದು ಶೈಲಿಯನ್ನು, ಅಂದರೆ ಇಲ್ಲಿರುವಂತಹ ಇನ್ನೂ ಚಿಕ್ಕ ಪುಟ್ಟ ಒಂದು ಮಹಿಮೆಯನ್ನು ನೋಡಲಿಕ್ಕೆ ನಮಗೂ ಮಾಹಿತಿಯ ಕೊರತೆ ಇತ್ತು. ಅಂದರೆ ಇಲ್ಲಿ ಇನ್ನೂ ವಿಶೇಷವಾದಂತಹ ಇಲ್ಲಿ ಪವಾಡಗಳನ್ನು ನೋಡಲಿಕ್ಕೆ, ಅದೇ ರೀತಿಯಾಗಿ ಸಣ್ಣ ಪುಟ್ಟ ಒಂದು ಮಂದಿರಗಳನ್ನು ನೋಡಲಿಕ್ಕೆ ಇಲ್ಲಿ ಸಿಗುತ್ತವೆ. ಅದೇ ರೀತಿಯಾಗಿ ಅಂದರೆ ಇದು ಒಂದು ನದಿಯ ದಂಡದಲ್ಲಿ ಎತ್ತರವಾಗಿ ನಿರ್ಮಿಸಿದಂಥ, ಅಂದರೆ ನರ್ಮದಾ ನದಿ, ವಿಶೇಷವಾಗಿ ಈ ನರ್ಮದಾ ನದಿ ಮಳೆಗಾಲದಲ್ಲಿ ಪೂರ್ಣ ಇವು ನೀರಿನಿಂದ ಭರ್ತಿಯಾಗಿ ಹೋಗ್ತದೆ. ಅಂತ ಎತ್ತರದಲ್ಲಿರುವಂಥ ದೇವಸ್ಥಾನ. ಅದರ ಜೊತೆಗೆ ಇಲ್ಲಿ ಮಾರುತಿರಾಯ ಆ ಒಂದು ಶಿವನ ಎದುರಿಗೆ ನೋಡಲಿಕ್ಕೆ ಸಿಗುವಂಥ ಒಂದು ಕ್ಷೇತ್ರ ಅಂತಂದ್ರೆ ಅದು ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಅದಕ್ಕೆ ಧ್ವಜಸ್ತಂಭವರುವಾನವರು ಮೂರ್ತಿವಂತು ಶಂಕರು ಐಸಿ ಸಾರಂಗಧರು ಅರ್ಜುನೇಶಿ ಅಂತ. ಅಂದ್ರೆ ಪರಮಾತ್ಮ ಶಿವನ ರೂಪನು ಅವನೇ, ಮಾರುತಿ ರೂಪನು ಅವನೇ ಅನ್ನುವಂಥದ್ದು ತೋರಿಸ್ಲಿಕ್ಕೆ ವಿಶೇಷವಾದದ್ದು ಇಲ್ಲಿ ಮಾರುತಿ ರೂಪವನ್ನು ನೋಡಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಭಕ್ತರು ಆ ಪರಮಾತ್ಮನ ಶಿವನವನ್ನು ಧ್ಯಾನವನ್ನು ಮಾಡ್ತಾ, ಶಿವನವನ್ನು ಆನಂದ ಚಿತ್ತರಾಗಿ ಶಿವನ ನಾಮಸ್ಮರಣೆಯನ್ನು ಮಾಡ್ತಾ ತಾವೊಂದು ನಡೆದಿದ್ದನ್ನು ನೋಡ್ರೆ, ಅದೇ ರೀತಿಯಾಗಿ ಆನಂದ ಚಿತ್ತರಾಗಿ ಆ ಪರಮಾತ್ಮನನ್ನ ಹೊಗಳಿಕೆ ಚಿಂತನೆಯ ಜೊತೆಗೆ ಈ ಒಂದು ದೇವಸ್ಥಾನದಲ್ಲಿ ಒಳಗೆ ನಾವು ಪ್ರವೇಶ ಮಾಡಿದಾಗ ಆ ಒಂದು ಆ ಶಿಲೆಗಳು ಮೊದಲಾಗಿ ನಮ್ಮೆಲ್ಲರನ್ನು ಒಂದು ಮೌನ ಮುಗ್ಧರಾಗಿ ಮಾಡುವಂತಹ ಒಂದು ಶೈಲಿಯಲ್ಲಿ ಆ ದೇವಸ್ಥಾನದಲ್ಲಿರುವಂತಹ ಕಂಬಗಳ ಮೇಲೆ, ಅದೇ ರೀತಿಯಾಗಿ ಅಲ್ಲಿ ಮುಗ್ಧರಾಗಿರುವಂತಹ ಭಕ್ತರು ಆ ಒಂದು ಕುಣಿತಾ ಕುಣಿತಾ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿದ್ದು ನೋಡಬೇಕಾದ್ರೆ ತಮ್ಮ ಭಾವನೆಯಲ್ಲಿ ಆ ಪರಮಾತ್ಮನನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂತಹ ಸುಂದರವಾದಂತಹ ನರ್ತನವನ್ನು ಮಾಡ್ತಾ ಪರಮಾತ್ಮನನ್ನ
ಸೇವಾ ನಾಮ ತಯನ ಬಾಧೆ ಕ್ರೋಧ ಕಾಮ, ತಯನ ಬಾಧೆ ಕ್ರೋಧ ಕಾಮ, ವಾಚೆ ವದತ ಸೇವಾ ನಾಮ, ವಾಚೆ ವದತ ಸೇವಾ ನಾಮ, ಜನಾರ್ದನೆ ಸೇವಾ, ಏಕ ಜನಾರ್ದನೆ ಸೇವಾ, ನಿವಾರಿ ಕಲಿಕಾಲ ದೇವಾ.
ಸ್ತುತಿ ಮಾಡುವುದನ್ನು ನೋಡಿದ್ರೆ ತಮ್ಮ ದೇಹ ಭಾವವನ್ನು ಬಿಟ್ಟು ಮಾಡ್ತಾ ಇದ್ದಾರೆ ನೋಡಿ. ಆದದ್ದು ಈ ಮೊದಲಿಗೆ ಆ ನಂದಿಯನ್ನ ದರ್ಶನವನ್ನು ಮಾಡಿಕೊಂಡ್ವಿ ನಾವು. ಆ ನಂದಿ ದರ್ಶನ ಆದ ತಕ್ಷಣ ದರ್ಶನ ಆಗುವುದೇ ಶಿವನ ದರ್ಶನ. ಅಂದರೆ ಮೊದಲಿಗೆ ನಾವು ನಂದಿಗೆ ನಮಸ್ಕಾರವನ್ನು ಮಾಡಬೇಕು. ನಂದಿಯನ್ನ ದರ್ಶನವನ್ನು ಮಾಡಿದ ಮೇಲೆ ಮಾತ್ರ ಶಿವನಿಗೆ ನಮಗೆ ದರ್ಶನ ಮಾಡಲಿಕ್ಕೆ ಒಂದು ಅನುಮತಿ ಅಂದೆ. ಅಂದರೆ ಮೊದಲು ನಂದಿಯ ದರ್ಶನ, ಅದೇ ರೀತಿ ನಂದಿಯ ದರ್ಶನವನ್ನು ಮಾಡ್ತಾ ನಂದಿ ದರ್ಶನವನ್ನು ಪಡೆದುಕೊಂಡು ಈ ಮಂದಿರದಲ್ಲಿರುವಂತಹ ಅದ್ಭುತ ಶೈಲಿಯಾದಂತಹ ಶೈಲಿಯಲ್ಲಿ ನಿರ್ಮಾಣವಾದಂತಹ ಕೆಲವೊಂದಷ್ಟು ಶೈಲಿ ಕೆತ್ತನೆಯನ್ನು ನೋಡಿದಾಗ ಬಹಳ ಸುಂದರವಾದಂತಹ ಕೆತ್ತನೆಯನ್ನ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೆತ್ತನೆಯ ನೋಡಿದಾಗ ಭಕ್ತರು ಒಂದು ಮೋಹಮುಗ್ಧರಾಗುವಂತಹ ಒಂದು ಈ ಒಂದು ಶೈಲಿ, ಅದೇ ರೀತಿಯಾಗಿ ಅಲ್ಲಿರುವಂತಹ ಒಂದು ಪರಿಸರ ನಮ್ಮನ್ನೇನು ಮಾಡ್ತಿದೆ ಅಂತಂದ್ರೆ ಆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಶಾಂತ ಚಿತ್ತರಾಗಿ ಕರೆದುಕೊಂಡಂದು ಹೋದಂಥದ್ದು ನೋಡಬಹುದು ನಾವು ಇಲ್ಲಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಓಂಕಾರೇಶ್ವರ ಭಗವಾನ್ ಕಿ ಜೈ. ಓಂಕಾರೇಶ್ವರನನ್ನ ಚಿಂತನೆಯನ್ನ ಮಾಡುತ್ತಾ ಓಂಕಾರೇಶ್ವರನಿಗೆ ಜೈ ಜೈಕಾರವನ್ನು ಹಾಕ್ತಾ ಭಕ್ತರು ಮುಂದೆ ಹೋಗ್ತಾ ಹೋಗ್ತಾ ಆ ಒಂದು ಸರದಿ ಸಾಲಿನಲ್ಲಿ ಆ ಪರಮಾತ್ಮನನ್ನ ನೋಡುವುದು ಆತುರತೆಯಿಂದ ಎಲ್ಲ ಭಕ್ತರು ಆತುರತೆಯಲ್ಲಿದ್ದಾಗ ಆ ಪರಮಾತ್ಮನ ದರ್ಶನವನ್ನ ಇಲ್ಲಿ ನೋಡಲಿಕ್ಕೆ ವಿಶೇಷವಾದಂಥದ್ದು. ಯಾವಾಗ ದರ್ಶನ ಆದಿತ್ತು ಅನ್ನುವಂತಹ ಭಾವನೆಯಿಂದ ಎಲ್ಲರೂ ಹೋಗುವುದನ್ನ ಇಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಆ ದೇವಸ್ಥಾನದಲ್ಲಿರುವಂತಹ ಕೆಲವೊಂದಷ್ಟು ಈ ಒಂದು ಶೈಲಿಯಲ್ಲಿ ನಿರ್ಮಾಣವಾದಂತಹದ್ದು, ಅಲ್ಲಿ ಕೆಲವೊಂದಷ್ಟು ಮೂರ್ತಿಗಳನ್ನ ಅವು ನಮ್ಮನ್ನ ಶಾಂತ ಚಿತ್ತತೆಗೆ, ಅಂದ್ರೆ ಪರಮಾತ್ಮನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೊದಲು ನಮ್ಮ ಮನಸ್ಸು ಶಾಂತಿ ಆಗ್ಬೇಕು, ಆಮೇಲೆ ಪರಮಾತ್ಮನ ದರ್ಶನ ನಮ್ಮ ಅಂತಃಕರಣದಲ್ಲಿ ಆಗ್ತದೆ. ಅದಕ್ಕಾಗಿ ಇಲ್ಲಿ ಕೆಲವೊಂದಷ್ಟು ಬೊಂಬೆಗಳನ್ನು ಯಾಕು ಕೆತ್ತನೆ ಮಾಡಿದ್ದಾರೆ ಅಂತಂದು ಕೇಳಿದ್ರೆ, ಮೊದಲು ಪರಮಾತ್ಮನ ದರ್ಶನಕ್ಕಿಂತ ಮುಂಚಿತವಾಗಿ ಈ ಕೆತ್ತನೆಯಲ್ಲಿರುವಂತಹ ಶೈಲಿ ಇರುವಂತಹ ದೇವಸ್ಥಾನದಲ್ಲಿರುವಂತಹ ಮೂರ್ತಿಗಳನ್ನ ನಾವು ನೋಡುವುದರಿಂದ ನಮ್ಮ ಮನಸ್ಸು ಚಂಚಲತೆ ಕಡಿಮೆ ಆಗ್ತದೆ. ಅದರ ಜೊತೆಗೆ ವಿಶೇಷವಾದದ್ದು ಆ ಮೂರ್ತಿಗಳಿರುವಂತಹ ಸಕಾರಾತ್ಮಕ ಶಕ್ತಿ ನಮ್ಮ ಮನಸ್ಸನ್ನ ಏಕಾಗ್ರತೆಯನ್ನ ಮಾಡ್ತದೆ. ಅದೇ ರೀತಿಯಾಗಿ ನಮ್ಮಲ್ಲಿರುವಂತಹ ಬುದ್ಧಿಯು, ಮನಸ್ಸಿರಬಹುದು, ಚಿತ್ತಿರಬಹುದು, ಅಹಂಕಾರಗಳಿರಬಹುದು, ಅವು ಎಲ್ಲವನ್ನ ನಾಶ ಮಾಡ್ತಾ ನಮ್ಮನ್ನೇನ್ ಮಾಡ್ತಿಪ್ಪ ಅಂದ್ರೆ ಸ್ವಚ್ಛವಾಗಿ ಒಂದು ರೂಪದಲ್ಲಿ, ಅಂದ್ರೆ ತಾವು ಯಾವ ರೀತಿಯಾಗಿ ಕಲ್ಲು ಇದ್ದದ್ದು ಒಂದು ಒಂದು ಪರಮಾತ್ಮನಿಗೆ ಅರ್ಪಣೆ ಅಂದ್ರೆ ಭಾವನದಲ್ಲಿ ಮೂರ್ತಿಯಾಗಿ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಇದ್ದಾವೆ. ಅದೇ ರೀತಿಯಾಗಿ ಅವು ನಮ್ಮನ್ನು ಆ ರೀತಿಯಾಗಿ ಮನಸ್ಸನ್ನು ಸ್ವಚ್ಛ ಮಾಡಿ ನಮ್ಮ ಮನಸ್ಸನ್ನು ಏಕಾಗ್ರತೆ ಮಾಡ್ತಾ ಆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಮಾರ್ಗದರ್ಶನವನ್ನ, ನಮ್ಮ ಪರಮಾತ್ಮನ ದರ್ಶನಕ್ಕೆ ನಮ್ಮನ್ನ ಮುಂದೆ ಕಳಿಸಿಕೊಡ್ತಾ ಎನ್ನುವಂಥ ಭಾವನೆ ಈ ಒಂದು ದೇವಸ್ಥಾನದ ಮೂರ್ತಿಯನ್ನ ನೋಡಿದಾಗ ನಮಗೆ ಅದು ಭಾಸವಾಗ್ತದ. ಅಂತ ಮುಗ್ಧವಾದಂಥ ಮೂರ್ತಿಗಳನ್ನು ಕೆತ್ತನೆಯನ್ನು ನೋಡಿದಾಗ ನಮ್ಮ ಮನಸ್ಸು ಶಾಂತಚಿತ್ತರಾಗಿ ಅದೇ ರೀತಿಯಾಗಿ ಮುಂದೆ ಹೋದಾಗ ಮಹಾದ್ವಾರದಲ್ಲಿ ಇನ್ನು ಕೆಲವೊಂದಷ್ಟೇ ವೇಳೆಯಲ್ಲಿ ಆ ಪರಮಾತ್ಮನ ಅಭಿಷೇಕಕ್ಕೆ ನಮಗೆ ಒಂದು ವೇಳೆ ಸಿಗ್ತೈತೆ ಅನ್ನುವಂಥ ಭಾವನೆಯಿಂದ ಎಲ್ಲರೂ ಭಕ್ತರು ಆ ಹರ ಹರ ಮಹಾದೇವ ಅನ್ನುವಂಥ ನಾಮಸ್ಮರಣೆಯನ್ನ ಮಾಡ್ತಾ ಮಹಾದ್ವಾರದಲ್ಲಿ ಶೈಲಿಯನ್ನು ನೋಡಿ, ಮಹಾದ್ವಾರವನ್ನ ಬರೀ ಸ್ಪರ್ಶ ಮಾಡಿದರೆ ಸಾಕು, ಆ ಪರಮಾತ್ಮನ ಶಿವನಲ್ಲಿರುವಂತಹ ಶಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯತೆ. ಅಂತ ಒಂದು ವಿಶೇಷವಾದಂತಹ ಶಕ್ತಿಯನ್ನ ಆ ಮಹಾದ್ವಾರದ ಸ್ಪರ್ಶದ ಜೊತೆಗೆ ಮಾಡ್ತಾ ಹರ ಹರ ಮಹಾದೇವ್ ಅನ್ನುವಂಥದ್ದು ಓಂಕಾರದ ಜೊತೆಗೆ ಆ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ, ಓಂಕಾರವನ್ನ ಮಾಡ್ತಾ, ಜೈ ಜೈಕಾರವನ್ನ ಹಾಕ್ತಾ ಎಲ್ಲ ಭಕ್ತರು ಈ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡ್ತಾ, ಇಲ್ಲಿ ಬಹಳ ದಟ್ಟಣೆ ಇರುವುದರಿಂದ, ಅಂದ್ರೆ ಈ ಕುಂಭಮೇಳ ಇರುವುದರಿಂದ, ಇಲ್ಲಿ ಬಹಳ ಒಂದು ಗದ್ದಲ ಇರುವುದರಿಂದ ಇಲ್ಲಿ ಕೆಲವೊಂದಷ್ಟು ನೋಡಿ ಇರುವಂತಹ ಜಲಾಭಿಷೇಕವನ್ನ ಮೇಲಿನಿಂದ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ಇದೆ. ಅಂದ್ರೆ ಗದ್ದೆ ಇರುವುದರಿಂದ ಈ ಮೇಲೆ ಹಾಕಿ ಆ ಶಿವನಿಗೆ ವಿಶೇಷವಾದಂತಹ ಗಂಗಾ ಜಲವನ್ನ, ಹೂವನ್ನ ಅರ್ಪಣವನ್ನ ಮಾಡ್ತಾ ಆ ಪರಮಾತ್ಮನವನ್ನ ದರ್ಶನವನ್ನ, ಅಂದ್ರೆ ಇಲ್ಲಿ ಈ ಓಂಕಾರೇಶ್ವರವನ್ನ ನೋಡಿದಾಗ ನೋಡಿ ಈಗ ಯಾವ ರೀತಿಯಾಗಿ ಲಿಂಗವು ಆ ಒಂದು ರುದ್ರಾಕ್ಷಿ ರೂಪದಲ್ಲಿ, ಅಂದ್ರೆ ಇದು ಉದ್ಭವ ಲಿಂಗ, ಅದಕ್ಕಾಗಿ ಈ ಲಿಂಗವನ್ನ ವಿಶೇಷ ಅಂತ ಕರೀತಾರೆ. ಆ ದರ್ಶನವನ್ನ ಪಡೆದುಕೊಂಡು ನಾವು ಹೊರಗಡೆ ಬಂದು ಆ ಬಂದಂತ ಅರ್ಚಕರು ಇಲ್ಲಿ ವಿಶೇಷವಾದದ್ದು ಈ ಒಂದು ಪೂಜೆಯನ್ನ ಮಾಡಲಿಕ್ಕೆ ಇಲ್ಲಿ ಅನುವು ಮಾಡುವನ್ನ ಕೊಟ್ಟರು. ಆ ಪೂಜೆಯನ್ನ ಮಾಡ್ತಾ ಅಂದ್ರೆ ಇಲ್ಲಿ ಹೊರಗಡೆ ಆ ಮೂರ್ತಿಯ ರೂಪದಲ್ಲಿರುವಂತಹ ಆ ಒಂದು ಶಿವನವನ್ನ ಅಭಿಷೇಕ, ಜಲಾಭಿಷೇಕ ಇರಬಹುದು, ಕುಂಕುಮಾರ್ಚನೆ ಇರಬಹುದು, ಬಿಲ್ವ ಪತ್ರ ಅರ್ಚನೆ ಇರಬಹುದು, ಜಲಾಭಿಷೇಕ, ಎಲ್ಲ ಸೇವೆಗಳನ್ನ ಈ ಒಂದು ಟ್ರಸ್ಟದ ಮೂಲಕ ಇಲ್ಲಿ ಹೊರಗೆ ಮಾಡ್ತಾ ಎಲ್ಲ ಆಚಾರ್ಯರು ನಮಗೆ ಒಂದು ಆ ಪರಮಾತ್ಮನ ಬೆಳಗಿನ ವೇಳೆಯಲ್ಲಿ ನಮಗೆ ಒಂದು ವಿಶೇಷವಾದಂತಹ ಆ ಆನಂದವನ್ನ, ಆ ಪರಮಾತ್ಮನ ಧ್ಯಾನವನ್ನ ನಾವು ಪಡ್ಕೊಂಡಿವಿ.
ब्राह्मणापराधे मासानां मासे माघमासे कृष्णपक्षे द्वादशीयां वारश्रेष्ठः रविवासरेयां का नाम?
नहीं। शिवकुमार लक्ष्मी।
समस्त कुटुंब परिवार।
समस्या।
आपका नाम?
ईश्वर।
पत्नी का नाम?
महादेवी।
बच्चों का नाम?
शशिधर, श्रीधर, रजनी।
समस्त परिवार। आप इच्छांग सम्मति नमस्कार ओंकार पूजा अभिषेक संकल्प कर्माहं च करिष्यते।
हरि ओम वा ओम भू ओम स्वाहा स्वाहा परासभा सौजसाम्रातमभूसमङ्गलः जय चैनकोमुद्रा अमितदक्षतताः सहसौवैखागुह धीमहि असौजोपसर्पति नीलग्रीवबलोहता रूपेण कोपा आदिसर्वसन्नधार्जः सादित्यं नियाचनः नमोऽस्तु नीलग्रीवाय सहस्राक्षाय मेरुखे अथो जय भगवानोहन् देभ्यः नमः।
ಹಾ, ಇಟ್ಟಕ್ಕ ಕೊಬ್ರದಾರ್ಲ ಇಲ್ಲಿ.
प्रमुञ्चदन्मनस्तमव्यराज्यजाम्बा जासदातिकमः पराता भगवोपा विजयं
ಆಯ್ತು.
चंदन लगाइए। जाते हैं कर्म भुष्टम हस्ते बभूवते धन समसमय समय का ध्यान करें।
ಓಂ ನಮಃ ಶಿವಾಯ.
भवतु अमृताभिषेकः। ओंकारेश्वर भगवान की हर हर महादेव।
ಜೈ ಮಹಾದೇವ.
ಇಬ್ರು ಕೂಡ
एक एक करके आप करें, सबको देते जाए। जय शिव ओंकार बोले हर भज ओंकार ब्रह्मा विष्णु सदा शिव बोले भोलेनाथ महादेव हर भंगे ओम हर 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 महादेव। एकानन चतुरानन पंचानन राजे बोले पंचानन राजे। हंसासन गरुडासन हंसासन गरुडासन वृषवाहन साधु ओम हर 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 महादेव। राज नंदी ब्रह्मचारी बोले योगी ब्रह्मचारी। उठ दर्शन पाव उठे रुके भोग लगाव महिमायति राज ओम हर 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 महादेव। त्रिगुणा मंदारमालां कुलकालकाय कपालमालां चन्द्रशेखराय दिगंबराय च दिगंबराय नमः शिवाय च नमः शिवाय। बोलो ओंकारेश्वर भगवान महादेव। अपने हाथ पर कुछ से हाथ लगाए। माघ मासे कृष्ण पक्षे द्वादशीयां वारश्रेष्ठः रविवासरयां सगळे बोलिए ममः आत्मनः श्रुति स्मृति वेदयुक्त पुराणयुक्त सकल शास्त्रुक्त अस्माकं सहकुटुंब सपरिवार अभय आयु आरोग्य ऐश्वर्यादि वृद्ध्यर्थम अखंड लक्ष्मी फल प्राप्त्यर्थम प्राप्त लक्ष्मी चिरकाल संरक्षणार्थम राजद्वारे व्यापारे शिक्षा व्यवसाय उद्योग क्षेत्रे यश विजय लाभार्थम अशुभ ग्रह निवारणार्थम शुभ ग्रह फल प्राप्त्यर्थं कायिक वाचिक मानसिक सांसारिक रोगदोष ग्रह पीड़ा निवारणार्थं मनिक्षत कामना सिद्ध्यर्थं श्री ओंकारेश्वर चतुर्थ ज्योतिर्लिंग रुद्रदेवता प्रसन्नार्थं दर्शन पूजा अभिषेक संपूर्ण फल प्राप्ति निमित्त में तीर्थ।
ಮಮಲೇಶ್ವರ ಅನ್ನುವಂತಹ ಒಂದು ಜ್ಯೋತಿರ್ಲಿಂಗ ಇಲ್ಲಿ ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೇಲಿರುವಂತಹ ಬೋಟದ ಮೂಲಕ, ಅಂದ್ರೆ ಬ್ರಿಡ್ಜ್ ಮೂಲಕ ನಾವು ಹೋಗ್ಬೋದಾಗ್ತದೆ, ಅಥವಾ ಈ ಕೆಳಗಿರುವಂತಹ ಒಂದು ಬೋಟದ ಸಹಾಯದ ಮೂಲಕವಾಗಿ ನಾವು ಒಂದು ದರ್ಶನವನ್ನ ಪಡಲಿಕ್ಕೆ ಹೋಗ್ಬೇಕಾದ್ರೆ ಆ ಪವಿತ್ರವಾದಂತಹ ನರ್ಮದಾ ನದಿಯ ಮೇಲೆ ನಾವು ಬೋಟಿನ ಮೂಲಕವಾಗಿ ಆ ತಾಯಿಯ ಒಂದು ಮಡಿಲಿನಲ್ಲಿ ನಿಂತ್ಕೊಳ್ತಾ ಆ ಓಂಕಾರೇಶ್ವರ ಒಂದು ಗರ್ಜನೆಯನ್ನ ಮಾಡ್ತಾ ಓಂಕಾರೇಶ್ವರ ದರ್ಶನವನ್ನು ಪಡೆದುಕೊಂಡು ಇನ್ನು ಈ ಕಡೆ ದಡ್ಡಿರುವಂತಹ ಮಮಲೇಶ್ವರ, ಅಂದ್ರೆ ಓಂಕಾರೇಶ್ವರ ದರ್ಶನದ ಜೊತೆಗೆ ಇಲ್ಲಿ ಮಮಲೇಶ್ವರ ದರ್ಶನವನ್ನ ಮಾಡಿದಾಗ ಮಾತ್ರ ಈ ಒಂದು ದರ್ಶನದ ಭಾಗ್ಯ, ಅಂದ್ರೆ ಒಂದು ಜ್ಯೋತಿರ್ಲಿಂಗ ದರ್ಶನ ಅಂತ ಕರೀತಾರೆ. ಬರೀ ನಾವು ಇಲ್ಲಿ ಓಂಕಾರೇಶ್ವರ ಮಾಡಿದೆವು ಅಂತಂದ್ರೆ ಮಮಲೇಶ್ವರದಲ್ಲಿ ಈ ಆದ್ಯ ಗುರು ಶಂಕರಾಚಾರ್ಯರು ತಾವು ಒಂದು ಸ್ಥಾಪಿತವಾದಂತಹ ಒಂದು ಜ್ಯೋತಿರ್ಲಿಂಗ ಇದು. ಅಂದ್ರೆ ಹಿಂದೆ ಈ ನದಿ ಬಹಳ ತುಂಬಾ ನದಿ ಹರಿಬೇಕಾದ್ರೆ ಇಲ್ಲಿ ಕೆಲವೊಂದಷ್ಟು ಜನಕ್ಕೆ ಅವಾಗ ಭಕ್ತರಿಗೆ ಓಂಕಾರೇಶ್ವರ ದರ್ಶನ ಲಭಿಸ್ತಿರ್ಲಿಲ್ಲ. ಅಂದ್ರೆ ಮಳೆಗಾಲದಲ್ಲಿ 4 ತಿಂಗಳು ಅದು ನೀರಿನಲ್ಲಿ ಮುಳುಗಿ ಹೋಗ್ತಿತ್ತು. ಅದಕ್ಕಾಗಿ ಆ ಒಂದು ಜನರಿಗೆ ತೊಂದರೆ ಆದಂತ ವೇಳೆಯಲ್ಲಿ ಆದ್ಯಗುರು ಶಂಕರಾಚಾರ್ಯರು ಶಿವನ ದರ್ಶನಕ್ಕಾಗಿ ತಾವು ಒಂದು ವಿಶೇಷವಾದಂಥದ್ದು ಇಲ್ಲಿ ಶಿವನ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಒಂದು ಲಿಂಗದ ಜೊತೆಗೆ ಇಲ್ಲಿ ದಡದಲ್ಲಿರುವಂತಹ ಒಂದು ಶಿವನವನ್ನ ನಂದಿಯನ್ನು ನೋಡ್ಲಿಕ್ಕೆ ಒಂದು ಮೂರ್ತಿಯನ್ನು ಸಿಗ್ತದೆ. ಈಗ ಅದು ನೀರಿನಲ್ಲಿ ಬಹಳ ಬಂದಿದೆ, ಮುಳುಗಿ ಹೋಗಿದೆ. ಅದು ನೋಡ್ಲಿಕ್ಕೆ ನಮಗೆ ಅದು ಲಭಿಸಲಿಲ್ಲ. ಯಾರು ತಾವು ಹೋದ್ರೆ ಅಲ್ಲಿ ನೋಡಬಹುದು ಈ ಮಮಲೇಶ್ವರ ಒಂದು ಜ್ಯೋತಿರ್ಲಿಂಗ ಹೋಗ್ಬೇಕಾದ್ರೆ. ಅದಕ್ಕಾಗಿ ಈ ನದಿಯ ದಂಡೆದಲ್ಲಿ ಅಂದ್ರೆ ನರ್ಮದಾ ಒಂದು ಮಡಿಲಿನಲ್ಲಿ ವಿಹರಿಸ್ತಾ ಆ ಬೋಟಿನ ಸಹಾಯಕವಾಗಿ ಆ ಒಂದು ನಾವಿನಲ್ಲಿ ಕುತ್ಕೊಂಡು ಆ ಪರಮಾತ್ಮನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ, ಆ ನದಿಯಲ್ಲಿರುವಂತಹ ತೀರ್ಥವನ್ನು ಪ್ರೋಕ್ಷಣ ಮಾಡ್ತಾ, ಅದೇ ರೀತಿಯಾಗಿ ಅಲ್ಲಿ ಆನಂದ ಪಡ್ತಾ ಮತ್ತೊಂದು ದಡಿಗೆ ನಾವು ತಲುಪಿ ಇಲ್ಲಿ ಕಾಣುವಂಥದ್ದೇ ಒಂದು ಇದು ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಯಾರಿಗೆ ಈ ಬೋಟದ ಸಹಾಯ ಇಲ್ಲ ಅಂತಂದ್ರೆ ನಡೆದುಕೊಂಡು ಈ ಕಡೆ ಮಮಲೇಶ್ವರಕ್ಕೆ ಬರಲಿಕ್ಕೆ ಒಂದು ಅನುಕೂಲ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಈ ಬೋಟಿನ ಮೂಲಕವಾಗಿ ಈ ದಂಡೆಗೆ ಬಂದು ಆ ದಂಡೆಯ ಒಂದು ದಡದಲ್ಲಿ ಆ ಪವಿತ್ರವಾದಂಥ ತೀರ್ಥವನ್ನ ಸೇವನೆಯನ್ನು ಮಾಡ್ತಾ, ಪ್ರೋಕ್ಷಣವನ್ನು ಮಾಡ್ತಾ, ಓಂಕಾರೇಶ್ವರವನ್ನು ನಾಮಸ್ಮರಣೆಯನ್ನು ಮಾಡ್ತಾ, ಇಲ್ಲಿ ವಿಶೇಷವಾದಂಥ ತೀರ್ಥವನ್ನ ಪ್ರೋಕ್ಷಣ ಮಾಡ್ಬೋದು, ಸ್ನಾನವನ್ನ ಮಾಡೋದು. ಇಲ್ಲಿ ಬಂದಂಥ ಭಕ್ತರು ಮೊದಲಿಗೆ ಈ ತೀರ್ಥದಲ್ಲಿ ಸ್ನಾನವನ್ನ ಮಾಡೇನೆ ಆ ದರ್ಶನಕ್ಕೆ ಹೋಗೋದು. ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಈ ನಿಂತಂತ ಒಂದು ಕ್ಷೇತ್ರದಲ್ಲಿ ತಾವು ಯಾರಾದ್ರೂ ಹೋದ್ರೆ ಈ ಒಂದು ಸ್ನಾನ ಮಾಡ್ಲಿಕ್ಕೆ ವಿಶೇಷವಾದಂಥದ್ದು ಜಾಗ ಇದೆ. ಇಲ್ಲಿ ತಾವು ಸ್ನಾನವನ್ನ ಮಾಡಿಕೊಂಡು ಓಂಕಾರೇಶ್ವರ ಮತ್ತು ಮಮಲೇಶ್ವರ ದರ್ಶನವನ್ನ ಮಾಡ್ಕೋಬಹುದು.
ಹರ ಹರ ಮಹಾದೇವ್.
ಇದೇ ರೀತಿಯಾಗಿ ಆ ಕಡೆ ದಂಡೆದಲ್ಲಿ ಓಂಕಾರೇಶ್ವರ ದರ್ಶನಕ್ಕೆ ನಾವು ಎತ್ತರದ ಮೆಟ್ಟಲುಗಳನ್ನು ಹತ್ತಿ ಹೋದ್ವಿ. ಅದೇ ರೀತಿಯಾಗಿ ಇಲ್ಲಿ ಮಮಲೇಶ್ವರ ಬರ್ಬೇಕಾದ್ರೂ ಆ ಹೊಳೆಯ ದಂಡೆಯಿಂದ, ನದಿಯ ದಂಡೆಯಿಂದ ಮೇಲ್ಕ್ ಬರ್ಬೇಕಾದ್ರೆ ನಡೀತಾ ನಡೀತಾ ಸುಮಾರಷ್ಟು ಮೆಟ್ಟಲುಗಳನ್ನು ಹತ್ತಿ ನಾವು ಮತ್ತು ಇನ್ನು ಇಲ್ಲಿ ವಿಶೇಷ ಅಲ್ಲಿ ಮೇಲೆ ಹತ್ತಲಿಕ್ಕೆ ಒಂದು ಸಾಧನವನ್ನು ಮಾಡಿದ್ದಾರೆ. ಆ ಬೋಟದ ಮೇಲೆ ನಾವು ಮೆಟ್ಟಲವನ್ನು ಹತ್ತಾ ಹತ್ತಾ ಅಲ್ಲಿಂದ ನಾವು ಈ ಮಮಲೇಶ್ವರ ಅಂದ್ರೆ ಶಂಕರಾಚಾರ್ಯ ನಿರ್ಮಾಣ ಮಾಡಿದಂತಹ ಈ ಒಂದು ದೇವಸ್ಥಾನವನ್ನ ನೋಡಿದಾಗ ಎಲ್ಲಿ ಎರಡರಲ್ಲಿರುವಂತಹ ಅಂದ್ರೆ ಆ ಕಡೆ ಇರುವಂತಹ ಮತ್ತು ಈ ಕಡೆ ಇರುವಂತಹ ಎರಡು ಲಿಂಗದ ಒಂದು ಅದ್ಭುತವಾದಂತಹ ಶಕ್ತಿಯನ್ನ ಇಲ್ಲಿ ನೋಡ್ಲಿಕ್ಕೆ ಇದಿದೆ. ಅಂದ್ರೆ ಎರಡರಲ್ಲಿಯೂ ಸಮ ಪ್ರಮಾಣವಾದಂತಹ ಶಕ್ತಿಯನ್ನದ. ಅದಕ್ಕಾಗಿ ಆ ಕಡೆ ಮತ್ತು ಓಂಕಾರೇಶ್ವರ ಮತ್ತು ಈ ಕಾಣುವಂತ ದೇವಸ್ಥಾನ ಇದು ಮಮಲೇಶ್ವರ ಅನ್ನುವಂಥದ್ದು. ಈ ಮಮಲೇಶ್ವರ ದೇವಸ್ಥಾನದ ಕೆಲವೊಂದಷ್ಟು ಶಿಲೆಗಳನ್ನು ನೋಡಿದಾಗ ಇಲ್ಲಿ ಓಂಕಾರೇಶ್ವರ ದೇವಸ್ಥಾನದ ರೀತಿಯಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಜನರು ಆ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಓಂಕಾರೇಶ್ವರ ದರ್ಶನವನ್ನು ಪಡೆದರೆ ಎಷ್ಟು ಆನಂದ ಆಗಿದೋ, ಅದೇ ರೀತಿಯಾಗಿ ಇಲ್ಲಿಯೂ ಆ ಓಂಕಾರೇಶ್ವರ ಗರ್ಜನೆಯನ್ನ ಮಾಡ್ತಾ ಇಲ್ಲಿ ದರ್ಶನಕ್ಕೆ ಭಕ್ತರು ತಾವು ಸರದಿ ಸಾಲಿ ನಿಂತು ಮಮಲೇಶ್ವರ ದೇವಸ್ಥಾನದ ಕೆಲವೊಂದಷ್ಟು ಶಿಲೆಗಳನ್ನು ನೋಡಿದಾಗ ಇಲ್ಲಿ ಓಂಕಾರೇಶ್ವರ ದೇವಸ್ಥಾನದ ರೀತಿಯಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಜನರು ಆ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಓಂಕಾರೇಶ್ವರ ದರ್ಶನವನ್ನು ಪಡೆದರೆ ಎಷ್ಟು ಆನಂದ ಆಗಿದೋ, ಅದೇ ರೀತಿಯಾಗಿ ಇಲ್ಲಿಯೂ ಆ ಓಂಕಾರೇಶ್ವರ ಗರ್ಜನೆಯನ್ನ ಮಾಡ್ತಾ ಇಲ್ಲಿ ದರ್ಶನಕ್ಕೆ ಭಕ್ತರು ತಾವು ಸರದಿ ಸಾಲಿನಲ್ಲಿ ನಿಂತು ಇಲ್ಲಿ ಮೊದಲಿಗೆ ನಂದಿಯನ್ನ ದರ್ಶನವನ್ನು ಮಾಡಿಕೊಂಡು ಈ ಮಮಲೇಶ್ವರ ದೇವಸ್ಥಾನದ ಬದಿಯಲ್ಲಿ ಶಿವನ ಹಿಂದಿನ ಒಂದು ಕೆತ್ತನೆಯನ್ನು ನೋಡಿದರೆ ಬಹಳ ಒಂದು ಶಿವನ ನಾಟ್ಯ ರೂಪವನ್ನು ನೋಡುವುದೇ ಮನಮೋಹಕವಾದಂಥದ್ದು ಇಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಪರಮಾತ್ಮನ ಒಂದು ದರ್ಶನಕ್ಕೆ ನಾವು ಇವಾಗ ಒಳಗಡೆ ಪ್ರವೇಶ ಮಾಡಿ ವಿಶೇಷವಾದಂಥ ಲಿಂಗವನ್ನ ರೂಪದಲ್ಲಿರುವಂತಹ ಈ ಮಮಲೇಶ್ವರ ದರ್ಶನವನ್ನ ಮಾಡ್ತಾ ಇಲ್ಲಿ ನಾವು ಕೆಲವೊಂದಷ್ಟು ಸಮಯವನ್ನ ಪರಮಾತ್ಮನ ಧ್ಯಾನದಲ್ಲಿ ಇರ್ತಾ ನಮಸ್ಕರಿಸುತ್ತಾ ಹಾಗೂ ಚಿಂತನೆಯನ್ನ ಮಾಡ್ತಾ ಅವನ ಸಾನ್ನಿಧ್ಯದಲ್ಲಿ ಕೆಲವೊಂದಷ್ಟು ವೇಳೆಯನ್ನ ಕಳೆದು ನಿಧಾನವಾಗಿ ಮತ್ತೆ ನಾವು ಹೊರಗೆ ಬಂದು ಇಲ್ಲಿ ಬದಿಯಲ್ಲಿರುವಂತಹ ಒಂದು ಶಿವನ ಒಂದು ಲಿಂಗವನ್ನ ಹಿಂದೆ ನಿರ್ಮಾಣ ಮಾಡಿದ್ದಿದೆ. ಅಲ್ಲಿ ನಾವೆಲ್ಲರೂ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ ಅಲ್ಲಿ ನಮ್ಮ ಕೆಲವೊಂದಷ್ಟು ವೇಳೆಯನ್ನು ಕಳೆದು ಈ ಮತ್ತೆ ಶಿಖರ ದರ್ಶನವನ್ನು ಮಾಡಿಕೊಂಡು ನಾವು ಇಲ್ಲಿಂದ ಓಂಕಾರೇಶ್ವರ ಒಂದು ದರ್ಶನವನ್ನ ಪಡೆದುಕೊಂಡು ಮಮಲೇಶ್ವರ ದರ್ಶನವನ್ನು ಪಡೆದುಕೊಂಡು ಮುಂದೆ ನಾವು ಇಲ್ಲಿಂದ ಉಜ್ಜಯಿನಿಯಲ್ಲಿರುವಂತಹ ಮಹಾಕಾಲೇಶ್ವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ಒಂದು ವಿಡಿಯೋವನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.